ನಮ್ಮ ಗೆಳೆಯರೆಲ್ಲ ಸೇರಿ ನಾವು ಹೊಂಟೇವ್ರಿ ಗೋಕಾಕ್ ಫಾಲ್ಸ್. ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ವೆಂಕಿ ಮಾತನಾಡ್ತಾ ಇದ್ದೇನೆ. ಶ್ರಾವಣ ಮಾಸದ ಒಂದನೇ ಶನಿವಾರ ಹಾಗೆ ಈ ತಿಂಗಳ ಎರಡನೇ ಶನಿವಾರ ನಮ್ಮ ಆಫೀಸ್ಗಳು ಸೂಟಿ ಇರುವ ಕಾರಣ ದೋಸ್ತರೆಲ್ಲರೂ ಸೇರಿ ಎಲ್ಲರೇ ಟ್ರಿಪ್ಪಿಗೆ ಹೋಗಿ ಬರೋನು ಬರ್ರಿ ಅಂತ ಪ್ಲಾನ್ ಮಾಡಿದ್ದೀವಿ. ಅದ್ರಾಗ ಒಬ್ಬ ದೋಸ್ತ ಗೋಕಾಕ್ ಫಾಲ್ಸಿಗೆ ಹೋಗೋಣ ನಡೀರಿ ಅಂದ್ರಿ. ಹೊಂಟಿವ್ ನೋಡ್ರಿ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಗೋಕಾಕ್ ಫಾಲ್ಸಿಗೆ. ಈ ಗೋಕಾಕ್ನ್ಯಾಗ ಕರದಂಟು ಕೂಡ ಬಹಳ ಫೇಮಸ್ ಐತ್ ನೋಡ್ರಿ. ಒಂದ್ ವಾರದಿಂದ ಹೋಗ್ಬೇಕಂತೇಳಿ ಪ್ಲಾನ್ ಮಾಡಿದೀವ್ರಿ. ಆದ್ರ ಅಲ್ಲಿ ಎಲ್ಲಾ ರಸ್ತೆಗಳು ನೀರ್ ಬಂದಿದ್ದ ಕಾರಣ ಬಂದಾಗಿದ್ದು. ಹಂಗಂತೇಳಿ ಇವತ್ತು ಪ್ಲಾನ್ ಮಾಡಿ ಹೊಂಟಿವ್ ನೋಡ್ರಿ. ಆದ್ರ ಒಂದ ಮಿಸ್ಟೇಕ್ ಆಗಿತ್ರಿ. ಏನಪ್ಪಾ ಅಂದ್ರ ನಮ್ಮ ಕಾರ್ ಗಾಡಿದ ಹುಗಿ ಸರ್ಟಿಫಿಕೇಟ್ ಡೇಟ್ ಮುಗ್ದಿತ್ರಿ. ಅದ್ರ ಸಲುವಾಗಿ ಅಲ್ಲೇ ದಾರಿ ಒಳಗ ಒಬ್ರದ ಅಣ್ಣಾರದ ಆಫೀಸ್ ಐತ್ರಿ. ಅಲ್ಲೇ ಎರಡ್ ನೂರು ರೂಪಾಯಿ ಕೊಟ್ಟ ಹುಗಿ ಸರ್ಟಿಫಿಕೇಟ್ ತೆಗಿಸ್ಕೊಂಡ್ ಮುಂದ್ ಹೊಂಟಿವ್ ನೋಡ್ರಿ. ಗೋಕಾಕಿಗೆ ಹೋಗ್ಬೇಕಾದ್ರ ಕಲ್ಲೋಳಿ ಹನುಮಪ್ಪನ ಗುಡಿ ಹತ್ತತ್ರಿ. ಮತ್ ಇವತ್ತು ಶನಿವಾರ ಬೇರೆ ರೀ. ಅಲ್ಲಿ ದೇವ್ರಿಗೆ ಹೋಗ್ಲಿಕ್ಕಂದ್ರ ತಪ್ಪಾಗಂಗಿಲ್ಲೇನ್ರಿ. ಅದ್ರ ಸಂಬಂಧ ದೇವ್ರಿಗೆ ಹೊಂಟಿವ್ರಿ. ಈ ಹನುಮಪ್ಪನ ದೇವ್ರ ಗುಡಿ ನಮ್ಮ ಉತ್ತರ ಕರ್ನಾಟಕದಾಗ ಬಹಳ ಫೇಮಸ್ ಐತ್ ನೋಡ್ರಿ. ಈ ಹನುಮಪ್ಪಗ್ ಬೇಡ್ಕೊಂಡಿದ್ದ ಹಂಡ್ರೆಡ್ ಪರ್ಸೆಂಟ್ ಬೇಗನೆ ಆಗ್ತೈತಿ. ಆದ್ರೆ ಈ ದೇವ್ರ ಗುಡಿ ಒಳಗ್ ಹೋಗುವಂತ ಜಾಗ ಎಷ್ಟು ಸಾಂದ್ ಐತ್ ನೋಡ್ರಿ. ಇದ್ರಾಗ ಎಷ್ಟ್ ಬೇಕಾದ್ರೂ ದಮ್ ಅಂತ ಮನುಷ್ಯ ಇರ್ಲಿ ಒಳಗ್ ಪಾಸ್ ಹಾಕಾರಿ. ಈ ಹನುಮಂತ ದೇವರ ಪವಾಡ ಬಹಳ ಐತ್ರಿ. ಅದ್ರಾಗೂ ಇವತ್ತ ಶ್ರಾವಣ ಶನಿವಾರ ಐತ್ರಿ. ದೇವರಿಗೆ ಕೈ ಮುಗಿಯಾಕ ಜನಜಂಗುಳಿ ಬಹಳ ಐತ್ ನೋಡ್ರಿ. ಹಾಗೆ ಈ ದೇವಸ್ಥಾನದ ಆವರಣದಲ್ಲಿ ಅನ್ನದಾಸೋಹ ಕಾರ್ಯಕ್ರಮನೂ ಐತ್ರಿ. ನೀವು ಕೂಡ ಹನುಮಂತ ದೇವರ ದರ್ಶನ ಮಾಡ್ಕೋರಿ. ದರ್ಶನ ಮುಗಿಸ್ಕೊಂಡ್ ಅಲ್ಲೇ ಐದ್ ನಿಮಿಷ ವಿಶ್ರಾಂತಿ ಮಾಡ್ಕಿಸಿಂದ ಹೊಂಟಿ ನೋಡ್ರಿ ಗೋಕಾಕ್ ಫಾಲ್ಸ್ ನೋಡಾಕ. ಭತ್ತ ನೋಡ್ರಿ ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ಗೋಕಾಕ್ ಫಾಲ್ಸ್. ತಮ್ಮ ಹೊಟ್ಟೆಪಾಡಿಗೋಸ್ಕರ ಏನೇನು ಕೆಲಸ ಮಾಡ್ಕೊಂಡ್ ಜೀವನವನ್ನ ನಡೆಸ್ತಾ ಇರ್ತಾರ ನೋಡ್ರಿ. ಅಲ್ಲೇ ಗೋಕಾಕ್ ಫಾಲ್ಸ್ ನ ಪಕ್ಕದಲ್ಲಿ ಇರುವಂತಹ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಕೂಡ ನೋಡಿದೀವ್ರಿ. ಇದು ಕೆಳಗಡೆ ಗುಹಾಲಯ ಒಳಗೈತ್ ನೋಡ್ರಿ. ನೀವು ಕೂಡ ಕಣ್ಣು ತುಂಬಿ ನೋಡ್ಕೋರಿ ಒಂದ್ಸತಿ ಗೋಕಾಕ್ ಫಾಲ್ಸ್. ಗೋಕಾಕ್ ಫಾಲ್ಸ್ ಅನ್ನ ನೋಡಿ ಅಲ್ಲಿಂದ ಮತ್ ಹದಿನೈದು ಕಿಲೋಮೀಟರ್ ಮುಂದ್ ಹೊಂಟಿವ್ ನೋಡ್ರಿ. ಅಲ್ಲಿ ಒಂದ್ ಫಾಲ್ಸ್ ಐತ್ರಿ, ಅದು ಗೊಡಚಿನ್ಮಲ್ಕಿ ಫಾಲ್ಸ್ ರೀ. ಅಜ್ಜಿಗಳು ಮತ್ ಅಜ್ಜಗಳು ಮಾರುತ್ತಿರುವಂತಹ ತೆನಿ ಮತ್ತು ಶೇಂಗಾ ತಗೊಂಡ್ರಿ ತಿನ್ಕೋತ ಹೊಂಟಿ ನೋಡ್ರಿ ನಡ್ಕೋತ. ನಮ್ಮ ಉತ್ತರ ಕರ್ನಾಟಕದಾಗ ಇವೆರಡು ಫಾಲ್ಸ್ ಗಳ ಬಹಳ ಫೇಮಸ್ ಅದಾವ ನೋಡ್ರಿ. ಫ್ಯಾಮಿಲಿ ಜೊತೆಗೆ ಮತ್ತು ಫ್ರೆಂಡ್ಸ್ ಜೊತೆಗೆ ಎಂಜಾಯ್ ಮಾಡ್ಬೇಕಂದ್ರ ಇಲ್ಲಿ ಒಂದ್ ಸಲ್ತಿ ಆದ್ರೂ ಬಂದ್ ಎಂಜಾಯ್ ಮಾಡ್ಬೇಕ್ ನೋಡ್ರಿ. ಇವೆರಡು ಫಾಲ್ಸ್ ನೋಡು ಗುಂಗ್ನ್ಯಾಗ ನಮ್ ಹಸು ಆಗಿದ್ದನ ಮರ್ತಿದ್ದು ನೋಡ್ರಿ. ಅದ್ರಾಗ ನಿನ್ನೆ ಪಂಚಮಿ ಆಗಿತ್ರಿ. ಮನ್ಯಾಗಿನ ಚೋಡಾ ಉಂಡಿ ಚುರುಮುರಿ ಎಲ್ಲಾ ತಗೊಂಡ್ ಹೋಗಿ ಕೂತೀವಿ ನೋಡ್ರಿ. ಹೊಟ್ಟೆ ತುಂಬಾ ಚುರುಮುರಿ ಚೋಡಾ ತಿಂದಿವ್ರಿ. ನೀವು ಕೂಡ ಒಮ್ಮೆ ಆದ್ರೂ ಈ ಫಾಲ್ಸಿಗೆ ಭೇಟಿ ಕೊಟ್ಟು ನೋಡ್ರಿ, ನಿಮ್ಗ ಗೊತ್ತಾಗ್ತತ್ರಿ ಇಲ್ಲಿರುವಂತಹ ಎಂಜಾಯ್ಮೆಂಟ್ ಎಷ್ಟ್ ಭಾರಿ ಆಗ್ತೈತಿ ಅಂತ. ಮತ್ ಯಾರ್ಯಾರು ಈ ಎರಡು ಫಾಲ್ಸ್ ನೋಡೇರಿ ಈ ವಿಡಿಯೋಗೆ ಲೈಕ್ ಮಾಡ್ರಿ, ಹಂಗ ಶೇರ್ ಮಾಡ್ರಿ ಅಂತ ಹೇಳ್ತಾ ಗೋಕಾಕ್ ಮಂದಿ ಮತ್ತೆ ಬೆಳಗಾವಿ ಜಿಲ್ಲಾ ಮಂದಿ ಯಾರ್ಯಾರು ಈ ವಿಡಿಯೋ ನೋಡಾಕತ್ತೀರಿ ಜಾಸ್ತಿ ಜನರಿಗೆ ಶೇರ್ ಮಾಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಅಲ್ಲಿವರೆಗೂ tata bye bye take care, ಧನ್ಯವಾದಗಳು.